ಕಡಬ ಮತ್ತು ಬೆಳ್ತಂಗಡಿ ತಾಲೂಕು ಪರಿಸರದಲ್ಲಿ ಹಲವು ಸಮಯದಿಂದ ಆನೆ ದಾಳಿಗೆ ಸಂಬಂಧಿಸಿದಂತೆ ಭಾರತೀಯ ಕಿಸಾನ್ ಸಂಘದ ಮಂಗಳೂರು ವಿಭಾಗ ಅಧ್ಯಕ್ಷ ಯಂ.ಜಿ.ಸತ್ಯನಾರಾಯಣ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಮಂಗಳೂರು ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿಯವರ ಮೂಲಕ ಜೂನ್ ಹದಿನೆಂಟರಿಂದ ಪರಿಶೀಲನೆ ನಡೆಸಿ ವರದಿ ಪಡೆದು ಕಾಡಾನೆಯ ನಿಯಂತ್ರಣ ಮತ್ತು ಸ್ಥಳಾಂತರ ಕಾರ್ಯವನ್ನು ಮುಂದಿನ ಎರಡು ವಾರದಲ್ಲಿ ಮಾಡುವುದಾಗಿ ಮಂಗಳೂರು ವಲಯದ ಅರಣ್ಯ ಸಂರಕ್ಷಣಾ ಅಧಿಕಾರಿ ಡಾಕ್ಟರ್ ಕರಿಕಾಲನ್ ಅವರು ಭರವಸೆಯನ್ನು ನೀಡಿದ್ದಾರೆ ಎಂಬ ವಿಚಾರವನ್ನು ಸಾರ್ವಜನಿಕರಿಗೆ ತಿಳಿಸಿದ್ದಾರೆ. ಇವರು ಪುತ್ತೂರಿನಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಕಾಡಾನೆಯ ನಿಯಂತ್ರಣ ಮತ್ತು ಸ್ಥಳಾಂತರ ಕಾರ್ಯವನ್ನು ಮುಂದಿನ ಎರಡು ವಾರದಲ್ಲಿ ಮಾಡುವುದಾಗಿ ಭರವಸೆಯನ್ನು ನೀಡಿದ್ದು, ಈ ಮಧ್ಯೆ ಕಾಡಾನೆಯ ಹಾವಳಿಗೊಳಪಟ್ಟ ರೈತರ ಸಭೆಯನ್ನ ಅರಣ್ಯ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ಪುತ್ತೂರಿನಲ್ಲಿ ಕರೆದು ನೇರ ಮಾತುಕತೆ ಹಾಗೂ ಮಾಹಿತಿಯನ್ನು ಪಡೆದುಕೊಳ್ಳುವ ಆಶ್ವಾಸನೆಯನ್ನು ನೀಡಿದ್ದಾರೆ.
ಉದಾಹರಣೆ, ಒಂದು ಆರು ತಿಂಗಳಿಂದ ಕಾವು ಅರಿಯತಡ್ಕ ಇಲ್ಲಿ ಆನೆ ಹಾವಳಿ ರೈತರಿಗೆ ಭಾಳಷ್ಟು ಭಯ ಇದೆಲ್ಲ ಆಗ್ತಾ ಉಂಟು ಅಂತ ಹೇಳುವಂಥದ್ದು ಭಾರತ ಕಿಸಾನ್ ಸಂಘಕ್ಕೆ ಅಲ್ಲಿಯ ರೈತ ವರ್ಗದವರು ಗಮನಕ್ಕೆ ತಂದರು. ಹಾಗೆ ನಾವು ಆರು ಆರನೇ ತಾರೀಕಿಗೆ ಅರಿಯತಡ್ಕ ಕಾವು ಸಭಾಭವನದಲ್ಲಿ ಮೀಟಿಂಗ್ ಕರೆದು ಮೀಟಿಂಗ್ ಕರೆದು ಅಲ್ಲಿ ಸೇರಿದವರದ್ದೆಲ್ಲ ಮಾಹಿತಿಯನ್ನು ಪಡೆದು ಆ ನಂತರ ಯಾವ ರೀತಿಯಲ್ಲಿ ಅದಕ್ಕೆ ಏನನ್ ಚಾನಲ್ ಯಾರಿದ್ದಾರೋ ಅವರಿಗೆಲ್ಲ ನಾವು ಪತ್ರವನ್ನು ಏಳು ಆರು ಇಪ್ಪತ್ತೈದಕ್ಕೆ ಕಳಿಸಿದ್ವು. ಒಂದು ವಾರದಲ್ಲಿ ಯಾರೂ ನಮಗೆ ಉತ್ತರ ಕೊಡಲಿಲ್ಲ. ಅಂತಲೇ ಚೀಫ್ ಸೆಕ್ರೆಟರಿ ಕರ್ನಾಟಕ ಇಂಥದ್ದಕ್ಕೆ ನಿಮಗೆ ವನ್ಯಮೃಗಗಳ ಹಾವಳಿಗೆ ಅವರು ಸಂಬಂಧಪಟ್ಟವರಿಗೆ ಡೈರೆಕ್ಷನ್ಸ್ ಕೊಟ್ಟು ಮಾಡಬೇಕಾದ ಅವರ ಜವಾಬ್ದಾರಿ. ಮತ್ತು ರಾಜಕೀಯ ವ್ಯಕ್ತಿಗಳಿಗೆ ಯಾರಿಗೆ ಕೊಡಲಿಕ್ಕೆ ಹೋಗಲ್ಲ, ಮಂತ್ರಿಗಳಿಗೆ ಅವರಿಗೆ ಕೊಡಲಿಲ್ಲ. ನಾವು ಅಫಿಷಿಯಲ್ ಎಲ್ಲ ಕೊಟ್ಟಿದ್ದು ಮಾಡಲಿಲ್ಲ. ಎಮ್ ಎಲ್ ಎಗಳಿಗೆ, ಎಂ ಪಿಗಳಿಗೆ ಎಲ್ಲರಿಗೂ ಕೊಟ್ಟಿದ್ದೇವೆ. ಮತ್ತು ನಮ್ಮ ಮೀಟಿಂಗ್ ನಾವು ಎರಡು ಮೂರು ಮೀಟಿಂಗ್ ಕರೆದು ಮುಂದೆ ಏನು ಮಾಡುವಂತ ನಾವು ತೀರ್ಮಾನ ಮಾಡಿದ ಪ್ರಕಾರ ಎಂ ಪಿ ಅವರಿಗೆ, ಬ್ರಿಜೇಶ್ ಚೌಟ ಅವರಿಗೆ ಭೇಟಿ ಆಗಲಿಕ್ಕೆ ಅಪಾಯಿಂಟ್ಮೆಂಟ್ ತಗೊಂಡು, ಅದೇ ರೀತಿ ದಕ್ಷಿಣ ಜಿಲ್ಲೆಯಲ್ಲಿ ಕನ್ಸರ್ವೇಟರ್ ಆಫ್ ಫಾರೆಸ್ಟ್ ಅಂತೇಳಿ ನೇಮಕ ಆಗಿದ್ದಾರೆ ಇದ್ದಾರೆ. ಅವರ ಇಬ್ಬರನ್ನು ನಿನ್ನೆ ನಾವು ಬೆಳಿಗ್ಗೆ ಎಂ ಪಿ ಅವರು ಭೇಟಿಯಾದರು, ಮಾತಾಡಿದರು. ಮಧ್ಯಾಹ್ನ ಮೇಲೆ ಮೂರುವರೆ ಗಂಟೆಗೆ ಕನ್ಸರ್ವೇಟರ್ ಫಾರೆಸ್ಟ್ ಅವರು ಭೇಟಿಯಾದರು.